ಇವತ್ತಿನ ವಿಡಿಯೋದಲ್ಲಿ ನಾವು ಕನ್ನಡದಲ್ಲಿ ಇಷ್ಟೆಲ್ಲ ಪದಗಳನ್ನ ಬರೆಯೋದು ಹೇಗೆ ಅಂತ ಕಲಿಯೋಣ, ಹಾಗೆ ಇಂಗ್ಲೀಷ್ಲಿ ಹೇಗೆ ಬರೆಯೋದು ತಿಳ್ಕೊಳ್ಳೋಣ. Hi kids, welcome to learning. Kannada ವರ್ಡ್ಸ್ನ ಹೇಗೆ ಬರೆಯೋದು ಅಂತ ನೋಡೋಣ. ಈಗ ಅದನ್ನು ಇಂಗ್ಲೀಷ್ ಲೆಟರ್ಸ್ಲು ಹೇಗೆ ಬರೆಯೋದು ತಿಳ್ಕೊಳ್ಳೋಣ. ದಿಗ್ಭ್ರಾಂತ ಅನ್ನೋ ಪದನ ಈಗ ಹೇಗೆ ಬರೆಯೋದು? ದಾಗುಡಿಸು ದ, ಗಾಯಿಲಿಗ, ಮಹಾಪ್ರಾಣ ಭ, ರಾವತ್ತು, ಅನುಸ್ವಾರ ತ, ದಿಗ್ಭ್ರಾಂತ. ಇಂಗ್ಲೀಷ್ ಲೆಟರ್ಸ್ಲಿ ದಿಗೆ DIGBRA ದಿಗ್ಭ್ರ, ಅನುಸ್ವಾರಕ್ಕೆ ಎನ್, ತಾಗೆ TA. Next word ದೃಷ್ಟಾಂತ. ದಾ ಬರ್ದು ಒಟ್ರು ಸುಳ್ಳಿ, ಶಾ ಬರ್ದು ಶ ಇಲ್ಲಿ ಶ, ಟಾವತ್ತು ದೃಷ್ಟಾಂತ, ಅನುಸ್ವಾರ ತ. ಈಗ ಇಂಗ್ಲೀಷ್ ಲೆಟರ್ಸ್ಲಿ ದೃ, DRU ದೃ ಆಯಿತು. ಸ್ಟಾ. ಈಗ ಸ್ಟಾ ಅಕ್ಷರಕ್ಕೆ ಏನೆಲ್ಲ ಬರೀಬೇಕು ಅನ್ನೋದನ್ನ ಬಿಡಿಸಿ ನೋಡೋಣ. ಮೊದಲು ಸ್ಟಾ ಅಕ್ಷರನ ಬರ್ಕೊಳ್ಳೋಣ. ಅದನ್ನು ಬಿಡಿಸಿದಾಗ ಶ್ ಪ್ಲಸ್ ಟ ಪ್ಲಸ್ ಆ, ಈ ಮೂರು ಅಕ್ಷರ ಸೇರಿ ಷ್ಟ ಆಗಿದೆ. ಶಗೆ SH, ಟಗೆ T, ಆಗೆ ಎ. ಸೊ ಸ್ಟಾಗೆ ಯಾವೆಲ್ಲ ಲೆಟರ್ಸ್ ಬರೀಬೇಕು? ಎಸ್, ಎಚ್, ಟಿ ಮತ್ತು ಎ. TA ದೃಷ್ಟ ಆಯಿತು. ಅನುಸ್ವಾರಕ್ಕೆ ನ ಸೌಂಡ್ ಬಂದಿದೆ, ಹಾಗಾಗಿ ಎನ್, ತಾಗೆ TA. DRUSHTANTA ದೃಷ್ಟಾಂತ. ನೆಕ್ಸ್ಟ್ ಆಸ್ಥಾನ. ಆ ಸೈಡ್ಲಿ ಸ, ತಾವತ್ತು ನ, ಹಾಗೆ ಎ ಸ್ಥ, STA ಆಸ್ಥ, ನಾಗೆ NA ಆಸ್ಥಾನ. ನೆಕ್ಸ್ಟ್ ಅಚ್ಚರಿ. ಆ ಚ, ಚಾಗೆ ಚಾವತ್ತು ರಾಗುಡಿಸು ರಿ. ಅಚ್ಚರಿನ ಹೇಗೆ ಬರೆಯೋದು? A C H C H A, ರಿಗೆ RI. ಇಲ್ಲಿ ಎರಡು ಸರಿ CH ಬರೆದೆ, ಯಾಕೆಂದರೆ ಚಾಗೆ ಚಾ ಒತ್ತಕ್ಷರನೇ ಇದೆ, ಹಾಗಾಗಿ ಎರಡು ಸರಿ CH CH ಅಂತ ಬರಿಬೇಕು. ನೆಕ್ಸ್ಟ್ ಗ್ರಂಥ. ಗ ರಾವತ್ತು ಅನುಸ್ವಾರ ಥ, ಮಹಾಪ್ರಾಣ ಥಾನೇ ಬರಿಬೇಕು. ಗ್ರಂಥ. GRA ಗ್ರ, ಅನುಸ್ವಾರಕ್ಕೆ N, ಥಾಗೆ THA, ಗ್ರಂಥ. ನೆಕ್ಸ್ಟ್ ಬುದ್ಧಿವಂತ. ಬಾಕೊಂಬು ಬು, ದಿಗೆ ಧಾವತ್ತು ವ ಅನುಸ್ವಾರ ತ, ಬುದ್ಧಿವಂತ. ಬೂಗೆ BU ಧಿ, ಇಲ್ಲೂ ಕೂಡ ದಿಗೆ ಧಾ ಒತ್ತಿರೋದ್ರಿಂದ DHನ ಎರಡು ಸಾರಿ ಬರಿಬೇಕು. I ವಾಗೆ VA, ಅನುಸ್ವಾರಕ್ಕೆ N, ತಾಗೆ TA. Next ಹೆಮ್ಮೆ. ಹೇ ಮೆ, ಮೇಗೆ ಮಾವತ್ತು. ಮೇ ಅಕ್ಷರನ ಒತ್ತಿ ಹೇಳಿದ್ದೀವಿ, ಹಾಗಾಗಿ ಮೇಗೆ ಮಾವತ್ತು ಕೊಡಬೇಕು. HE ಹೇ ಮೆ, MME May, HEMME ಹೆಮ್ಮೆ. ಇಲ್ಲಿ ಹೇ ಜಾಗದಲ್ಲಿ ಸ್ವರಾಕ್ಷರ ಎ ಬರೆದ್ರೆ, ಈ ಅಕ್ಷರ ಎ ಬರೆದ್ರೆ ಎಮ್ಮೆ ಆಗುತ್ತೆ, ಅದು ಬಫೆಲೋ. ನೆಕ್ಸ್ಟ್ ಶಾಲೆ. ಶಾ ಇಲ್ಲಿ ಶ, ಲಾಯತ್ವ ಲೆ, ಶಾಲೆ. SHALE ಶಾಲೆ. ನೆಕ್ಸ್ಟ್ ಸ್ವತಂತ್ರ. ಸ ವಾವತ್ತು ತ ಅನುಸ್ವಾರ ತ ಬರೆದು ರಾವತ್ತು, ಸ್ವತಂತ್ರ. S V A ಸ್ವ, TA ತ ಅನುಸ್ವಾರ, ಅದಕ್ಕೆ ನ ಸೌಂಡ್ ಬಂದಿದೆ ಎನ್, ತ್ರಾಗೆ TRA, ಸ್ವತಂತ್ರ. ಕೆಲವೊಂದು ಕಡೆ ಅನುಸ್ವಾರಕ್ಕೆ ಮ ಸೌಂಡ್ ಬರುತ್ತೆ, ಕೆಲವೊಂದು ಕಡೆ ನ ಸೌಂಡ್ ಬರುತ್ತೆ. ಯಾಕೆ ಆ ಥರ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೀನಿ, ಹೇಳ್ಕೊಟ್ಟಿದ್ದೀನಿ, ಅದನ್ನು ನೀವು ನೋಡಿದ್ರೆ ಗೊತ್ತಾಗುತ್ತೆ. ನೆಕ್ಸ್ಟ್ ಕ್ಷತ್ರಿಯ.
ಕ್ಷ ತಾಗುಡಿಸು ತಿ ರಾವತ್ತು ಯ, Kshatriya. K S H A ಕ್ಷ, T R I three, Y A ಯ, ಕ್ಷತ್ರಿಯ. ನೆಕ್ಸ್ಟ್ ವಿದ್ಯುಕ್ತ. ವಿ the ಕೊಂಬು ದು, ಯಾವತ್ತು, ಕಾ ಬರೆದು ತಾವತ್ತು, ಇಲ್ಲಿದಾಗೆ ಪುಲ್ಲಿ ಕೊಡಬೇಕು. V I V ದ್ಯು, D H Y U ವಿದ್ಯು, ತ K T A. Next ಧೈರ್ಯ. ದೇ ಬರ್ದು ಮಹಾಪ್ರಾಣ ದೆ, ಐವತ್ತು ಯ, ಆಮೇಲೆ ಅರ್ಕಾವತ್ ಬರಿಬೇಕು. ಧೈರ್ಯ. ಡಿ ಎಚ್ ವೈ ಧೈ, ಅರ್ಕಾವತ್ನ ಮೊದಲು ಪ್ರೊನೌನ್ಸ್ ಮಾಡೋದ್ರಿಂದ ಆರ್ ಬರಿಬೇಕು, ಯಾಗೆ ವೈ ಎ, ಧೈರ್ಯ. ನೆಕ್ಸ್ಟ್ ಓರ್ವ. ಓ ವಾ ಬರ್ದು ಅರ್ಕಾವತ್ತು, ಓರ್ವ. ಓರ್ವ ಅಂದರೆ ಒಬ್ಬ. O R V A, ಓರ್ವ. ನೆಕ್ಸ್ಟ್ ಅಭ್ಯುದಯ. ಆ ಭ ಕೊಂಬು ಬು, ಯಾವತ್ತು the ಯ, ಅಭ್ಯುದಯ. A B H Y U D A Y A, Abhyudaya.
ಈಗ ಮತ್ತೊಂದ್ಸರಿ ಎಲ್ಲ ಓದೋಣ. ನೀವು ನನ್ನ ಜೊತೆ ಓದಬೇಕು. ದಿಗ್ಭ್ರಾಂತ, ದೃಷ್ಟಾಂತ, ಆಸ್ಥಾನ, ಅಚ್ಚರಿ, ಗ್ರಂಥ, ಬುದ್ಧಿವಂತ, ಹೆಮ್ಮೆ, ಶಾಲೆ, ಸ್ವತಂತ್ರ, ಕ್ಷತ್ರಿಯ, ವಿದ್ಯುಕ್ತ, ಧೈರ್ಯ, ಓರ್ವ, ಅಭ್ಯುದಯ.